ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ 23. ಮೈಸೂರಿನ ಅಗ್ರಹಾರದಲ್ಲಿರುವ ಶ್ರೀ ಹೊಸಮಠದ ನಟರಾಜ ಸಭಾಭವನದಲ್ಲಿ ಶ್ರೀ ನಟರಾಜ ಪ್ರತಿಷ್ಠಾನ ಹಾಗೂ ಶ್ರೀ ನಟರಾಜ ಮಹಿಳಾ ವಸತಿ ಪ್ರಥಮ ದರ್ಜೆ ಕಾಲೇಜು ಇವರ ವತಿಯಿಂದ 2024ರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮೈಸೂರಿನ ಮಾನಸ ಗಂಗೋತ್ರಿ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಎಂ ಪುಷ್ಪಾವತಿ, ರಂಗಾಯಣದ ಪ್ರಖ್ಯಾತ ರಂಗ ಕಲಾವಿದರಾದ ಶ್ರೀಮತಿ ಗೀತಾ ಮೋಂಟಡ್ಕ, ಈಶಾವಾಸ್ಯಂ ವೇದನಾದ ಕೇಂದ್ರದ ಅಧ್ಯಕ್ಷರು ಹಾಗೂ ಅಂತಾರಾಷ್ಟ್ರೀಯ ಪುರೋಹಿತರು, ಸಂಸ್ಥಾಪಕ ವಿದ್ವಾಂಸರಾದ ಡಾಕ್ಟರ್ ಭ್ರಮರಾಂಬ ಮಹೇಶ್ವರಿ, ಶ್ರೀ ನಟರಾಜ ಪ್ರತಿಷ್ಠಾನದ ವಿಶೇಷಾಧಿಕಾರಿಗಳಾದ ಪ್ರೊಫೆಸರ್ ಎಸ್ ಶಿವರಾಜಪ್ಪ, ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಶಾರದಾ, ಉಪ ಪ್ರಾಂಶುಪಾಲರಾದ ಡಾಕ್ಟರ್ ಜಿ ಪ್ರಸಾದ್ ಮೂರ್ತಿ, ಕಾರ್ಯಕ್ರಮದ ಸಂಚಾಲಕರಾದ ಸಂಧ್ಯಾರಾಣಿ ಮಹೇಶ್ ದಳಪತಿ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಂಗೆ ಇದಾರಾ, ನಾವು ಹಂಗೆ ಇರ್ತೀವಪ್ಪ, ಎಲ್ಲರೂ ಒಳ್ಳೆಯವರಾಗೆ ಇದಾರೇನ್ರಿ, ನಾವು ಯಾಕೆ ಒಳ್ಳೆಯವರಾಗಿರ್ಬೇಕು, ಎಲ್ಲರೂ ಒಳ್ಳೇದ್ ಬಗ್ಗೆನೇ ಯೋಚನೆ ಮಾಡ್ತಾರ, ನಾವ್ಯಾಕೆ ಒಳ್ಳೇದ್ ಮಾಡ್ಬೇಕು, ಈ ತರ ಮನೋಭಾವನೆ ಆಟಿಟ್ಯೂಡ್ ಆಗ್ಬಿಟ್ಟಿದೆ ಇವಾಗ. ಎಲ್ಲರೂ ಹಾಗೆ ಆದ್ರೆ ನಾವೇನೋ ಪರವಾಗಿಲ್ಲ, ಒಳ್ಳೆ ದೇಶ ನೋಡ್ತಾ ಇದ್ವಿ, ನೀವು ಪರವಾಗಿಲ್ಲ, ಮುಂದೆ ನಿಮ್ಮ ಮಕ್ಳ ಕತೆ ಏನೋ, ನಿಮ್ಮ ಮುಂದಿನ ಭವಿಷ್ಯದ ಜನರೇಷನ್ ಯಾವ ರೀತಿ ನೋಡ್ಬೋದು, ಜೀವನನ, ಪ್ರಪಂಚವನ್ನ ಯಾವ ರೀತಿ ನೋಡ್ಬೋದು, ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಆರೋಗ್ಯ ದೃಷ್ಟಿ ಆಗಿರ್ಬೋದು, ಸಾಮಾಜಿಕ ಹಿತಾಸಕ್ತಿ ಆಗ್ಬೋದು, ಎಷ್ಟೊಂದು ಕೆಟ್ಟೋಗ್ತಾ ಇದೆ ಪ್ರಪಂಚ. ಇದನ್ನೆಲ್ಲ ನೋಡ್ತಾ ನೋಡ್ತಾ ಇವತ್ತು ನಾವು ಯೋಚನೆ ಮಾಡಬೇಕಾಗತ್ತೆ. ಮಹಿಳಾ ದಿನಾಚರಣೆ ಅಂದ್ರೆ ಮಹಾ ಪ್ಲಸ್ ಇಳೆ, ಗಿವ್ ರೆಸ್ಪೆಕ್ಟ್ ಅಂಡ್ ಹಾನರ್. ಹೆಣ್ಮಕ್ಳಿಗೆ ತುಂಬಾ ಗೌರವ ಕೊಡಬೇಕು, ಹೆಣ್ಮಕ್ಳು ಗೌರವ ತಗೊಳ್ಳೋಂಗೆ ನಡ್ಕೋಬೇಕು, ಎರಡೂ ಇರ್ಬೇಕು ಅಲ್ವಾ? ಸುಮ್ಮನೆ ಗೌರವ ಕೊಡ್ತಾರಾ ಗಂಡ್ಮಕ್ಳು ಏನ್ರಿ? ನಾವು ಗಂಡ್ಮಕ್ಳಿಗೆ ರೇಗಿಸ್ತಾರೆ ಅನ್ನೋದಕ್ಕೆ ಮುಂಚೆ ನಾವ್ ಹೆಂಗಿದ್ದೀವಿ ನೋಡ್ಕೋಬೇಕು. ಒಬ್ಳು ತಾಯಿ ಆದವಳು ಹೆಣ್ಣಿಗೆ ಗಂಡಿಗೆ ಸಮಾನತೆಯ ದೃಷ್ಟಿಯನ್ನ ಹೇಳ್ಕೊಡ್ಬೇಕು. ಗಂಡ್ಮಕ್ಳ ನೀನೇನ್ ಗಂಡ್ಮಗ ಪರವಾಗಿಲ್ಲ ಅನ್ನೋಂಗಿಲ್ಲ, ಅಯ್ಯೋ ನೀನ್ ಹೆಣ್ಮಗುನಾ ನಿನಗೇನು ಇಲ್ಲ ಅನ್ನೋಂಗಿಲ್ಲ. ಇದು ನಮ್ಮ ಸಮಾಜದಲ್ಲಿ ತುಂಬಾ ಇವೆಲ್ಲ ವೈಪರೀತ್ಯಗಳಾಗಿನೇ ಇಷ್ಟೊಂದು ವ್ಯತ್ಯಾಸಗಳಾಗ್ತಾ ಇದೆ. ಇದನ್ನೆಲ್ಲ ನೀವು ಈ ಒಂದು ಸ್ಟೇಜಲ್ಲಿ ಸರಿ ಮಾಡ್ಕೋಬೇಕು. ನೀವು ಮುಂದೆ ಎಲ್ಲ ತಾಯಂದ್ರಾಗ್ತೀರಾ, ಅಕ್ಕ ತಂಗಿರಾಗಿದ್ದೀರಾ, ನೀವು ನೋಡುವ ದೃಷ್ಟಿ, ಬೆಳೆಯುವ ದೃಷ್ಟಿ, ಇಂಥ ಚಿಂತನೆಯನ್ನ ಮಾಡ್ಬೇಕು. ಇದು ಮಹಿಳಾ ದಿನಾಚರಣೆ ಮುಖ್ಯ ಉದ್ದೇಶ. ಮಹಿಳೆಯರಿಗೆ ಮಹಿಳೆಯರುಗಳೇ ಶತ್ರು, ಜಾತಿಗೆ ಜಾತಿನೇ ವೈರಿ ಅಂತ. ನಮ್ಮಲ್ಲಿ ಒಗ್ಗಟ್ಟು ತುಂಬಾ ಕಮ್ಮಿ. ಹೆಣ್ಮಕ್ಳಿಗೊಂದು ಶಾಪ ಅಂತೆ, ಎರಡು ಜಡ ಸೇರ್ಬಾರ್ದು ಒಂದ್ ಕಡೆ ಅಂತ. ಅವ್ರಿಗೆ ನಮ್ಗಿನ್ ಸ್ವಲ್ಪ ಜಾಸ್ತಿ ಬೆಳೆದ್ಬಿಟ್ರೆ ಹೊಟ್ಟೆ ಕಿಚ್ಚು, ಅವ್ರ ಮೇಲೆ ಏನೋ ಕತೆ ಕಟ್ಟಿಬಿಡೋದು, ಅವ್ರಂಗೆ ಅವ್ರಿಂಗೆ ಅವ್ರಿಂಗೆ ಅವ್ರಂಗೆ. ಅವ್ರು ಒಳ್ಳೆ ಮಾಡೋ ಕೆಲಸವನ್ನ ಯಾರು ನೋಡೋದಿಲ್ಲ. ಅವ್ರಲ್ಲೇನೋ ಒಂದು ಲೋಪ ಇರುತ್ತೆ, ಚಂದ್ರನಲ್ಲೂ ಇದೆ ಕಲೆ ಇಲ್ವಾ? ಅದನ್ನ ನೋಡೋ ಅವಶ್ಯಕತೆ ನಮ್ಗೆಲ್ಲ. ಗುಣಗ್ರಾಹಿಗಳಾಗು, ದೋಷಗ್ರಾಹಿಗಳಾಗ್ಬೇಡ ಅಂತ.
ಸಮಾಜಕ್ಕೆ ಯಾರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಒಳ್ಳೆತನ, ಅವರ ಕಾಂಟ್ರಿಬ್ಯೂಷನ್ ಏನಿದೆ ನಾವನ್ನ ನೋಡಿ ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕೇ ವಿನಃ ಪ್ರತಿಯೊಬ್ಬರಲ್ಲೂ ಏನಾದ್ರು ಸಣ್ಣ ಪುಟ್ಟದಿದ್ದೇ ಇರ್ತದೆ, ದೋಷಗಳನ್ನ ನೋಡಕ್ ಹೋಗ್ಬಾರ್ದು. ಮತ್ತೆ ಒಬ್ರಿಗೊಬ್ರಿಗೆ ಸಹಕಾರವನ್ನ ಕೊಡಬೇಕು. ಆದಷ್ಟು ಪ್ರೀತಿಯಿಂದ, ಸತ್ಯದಿಂದ, ಮೈತ್ರಿ, ಕರುಣ, ಮುದಿತ ಅಂತ ಹೇಳುತ್ತೆ ದರ್ಶನ, ಈ ಭಾವನೆಗಳನ್ನ ನಾವು ಧರಿಸ್ಕೋಬೇಕು. ಈ ಕಾಲೇಜ್ ಡೇಸ್ ಅಲ್ಲಿ ನಾವ್ ಯಾವಾಗ ನಾವೇನೋ ಚಿಕ್ಕ ವಯಸ್ಸಿನಲ್ಲಿ ನಮ್ಗೆ ಏನ್ ಹಾಕೊಟ್ಟಿದ್ದಾರೆ ಗುರುಗಳು, ಇವತ್ತಿಗೂ ಅದೇ ನಮ್ಗೆ ದಾರಿದೀಪವಾಗಿರೋದು.
ನಟರಾಜ ಕಾಲೇಜಿಗೂ ಅವಿನಾಭಾವ ಸಂಬಂಧ. ಬಹುಶಃ ಹೊಸ ಮಕ್ಕಳಾದ ಕಾರಣ ನಿಮಗೆ ನನ್ನನ್ನು ಗೊತ್ತಿರಲಾರದು. ಇದೇ ನಟರಾಜ ಕಾಲೇಜಿನ ಕಾಲೇಜೋತ್ಸವ ರಂಗೋತ್ಸವಕ್ಕೆ ನಟರಾಜ ಕಾಲೇಜಿಂದ ಮೊದಲ ಬಾರಿಗೆ ನಾಟಕವನ್ನು ಹೇಳಿಕೊಡೋದಕ್ಕೆ ನಿಮಗೆ ಬಂದವಳು ನಾನೇ. ಅದರಲ್ಲಿ ಯಾರೂ ಭಾಗವಹಿಸದಿದ್ದಂತಹ ಏನೂ ಗೊತ್ತಿಲ್ಲ, ನಾನು ಗಮನಿಸಿದೆ. ಬಹಳ ಹಳ್ಳಿಯಿಂದ ಬಂದಂಥ ಸರ್, ಪ್ರಸಾದ್ ಸರ್ ಇದ್ರು, ಶಾರದಾ ಮೇಡಮ್ ಇದ್ರು, ಸಂಧ್ಯಾ ಮೇಡಮ್ ಅವರು ಇದ್ರು ಜೊತೆಗೆ. ತುಂಬ ಹಳ್ಳಿಯಿಂದ ಬಂದಿದ್ದಾರೆ, ಇವರಿಗೆ ಏನೂ ಗೊತ್ತಿಲ್ಲ, ನೀವು ಅವರನ್ನ ತಯಾರು ಮಾಡಬೇಕು ಅಂತ ಹೇಳಿದ್ರು. ಆರಂಭಕ್ಕೆ 100 ಜನ ವಿದ್ಯಾರ್ಥಿನಿಯರು ನನಗೆ ಹೆಸರು ಕೊಟ್ಟರು, ನಾವು ಮಾಡ್ತೀವಿ, ನಾಟಕ ಮಾಡ್ತೀವಿ. ನನಗೆ ಆಶ್ಚರ್ಯವಾಗೋಯ್ತು, 100 ಜನ ಬರ್ತಾ ಇದ್ದಾರ ನಾಟಕ ಮಾಡೋದಕ್ಕೆ ಅಂತಕೊಂಡು ಯೋಚನೆ ಮಾಡಿದೆ. ಆಮೇಲೆ ಎಲ್ಲರೂ ಸೇರ್ಕೊಳೋದು ಕಡಿಮೆ ಆಗಿ ಅವರ ಸಮಯ, ನಾನು ಹೇಳುವಂಥ ರೀತಿ ನೀತಿ, ಅವ್ರು ಕಲಿಬೇಕಾದದ್ದು ನೋಡಿ, ಅವರ ಪಾಠದ ಸಮಯ ಇವೆಲ್ಲ ನೋಡ್ಕೊಂಡು ಅರ್ಧಕ್ಕರ್ಧ ಕಡಿಮೆ ಆಗಿ 52 ಜನ ಉಳ್ಕೊಂಡ್ರು. 52 ಜನರಲ್ಲಿ 52 ಜನರನ್ನು ರಂಗದ ಮೇಲೆ ಸೇರಿಸಿ ನಾಟಕವನ್ನ ನಾನು ಮಾಡಿದೆ. ಮಾಡಿದ ನಾಟಕ ಯಾವುದು ಅಂದರೆ ಕಿರುಗೂರಿನ ಗಯ್ಯಾಳಿಗಳು. ಆಗಿನ್ನೂ ಅದು ಸಿನಿಮಾ ಆಗಿರಲಿಲ್ಲ. ಸಿನಿಮಾ ಆಗಕ್ಕೆ ಮೊದಲೇ ನಮ್ಮ ಈ ಗೆಳತಿಯರನ್ನ ವೇದಿಕೆಗೆ ತಂದಂಥ ಹೆಮ್ಮೆ ನನಗಿದೆ. ಅದು ಗೊತ್ತಾಗ್ತಿದೆ. ಆಗ ನಾನು ಬಂದಾಗ ಇದ್ದಂತಹ ವಿದ್ಯಾರ್ಥಿನಿಯರು ಅವರಿಗೆ ವೇದಿಕೆಯಲ್ಲಿ ಮಾತಾಡೋದಕ್ಕೆ ಕಷ್ಟ ಆಗ್ತಿತ್ತು. ಅದನ್ನ ಪ್ರಾಂಶುಪಾಲರು, ಆಡಳಿತ ಮಂಡಳಿಯವರು ಸೇರಿ ಎಷ್ಟು ಸ್ಪಷ್ಟವಾಗಿ, ಎಷ್ಟು ಸ್ವಚ್ಛವಾಗಿ, ಎಷ್ಟು ಧೈರ್ಯವಾಗಿ ಮಾತಾಡ್ತಿದ್ದಾರೆ ಅಂದ್ರೆ, ಬಹಳ ಬಹಳ ನಾನು ಹೇಳ್ಕೊತಾರೆ ಅಂದ್ರೆ ರಂಗಭೂಮಿ ಆ ಥರ ಪಾಠವನ್ನು ಕಲಿಸುತ್ತೆ ಅನ್ನುವ ಕಾರಣವನ್ನು ಹೇಳ್ಕೊತಾ ಮಕ್ಕಳು ಆ ರೀತಿಯಲ್ಲಿ ಹಾಗೂ ಟೀಚರ್ಗಳ ಅವರ ಸಪೋರ್ಟಿಂದಾಗಿ ಅವರ ಮೇಲೆ ಬಂದಿದ್ದಾರೆ ಅಂತ ಹೇಳಕ್ಕೆ ನಂಗೂ ಖುಷಿ ಆಗುತ್ತೆ, ನನಗೂ ಹೆಮ್ಮೆ ಆಗುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.